ನಮಸ್ತೆ ಎಲ್ಲರಿಗೂ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಮಂಗಳೂರು ಬನ್ನು. ನನ್ನ ಮಗಳಂದ್ಲು, ಅಮ್ಮ ಮಂಗಳೂರು ಬನ್ ತಿಂದು ಭಾಳ ದಿನ ಆಗಿದೆ, ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ಗೋಸ್ಕರ ಮಾಡು ಅಂದ್ಲು. ಹೆಲ್ದಿಯಾಗಿ ಮಂಗಳೂರು ಬನ್ ಹೇಗೆ ಮಾಡೋದು ಅಂದರೆ, ಮೂರು ಬಾಳೆಹಣ್ಣು, ಎರಡು ಸ್ಪೂನ್ ಸಕ್ಕರೆ, ಸ್ವೀಟ್ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೋಬೋದು. ಸ್ವಲ್ಪ ಮೊಸರು, ಎರಡು ಮೂರು ಸ್ಪೂನ್ ಮೊಸರು ಹಾಕಿ ರುಬ್ಕೋಬೇಕು. ನೀವು ಹಾಗೆ ಮ್ಯಾಶ್ ಕೂಡ ಮಾಡ್ಕೋಬೋದು, ರುಬ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತೆ. ನೀರು ಏನು ಮಿಕ್ಸ್ ಮಾಡಬೇಡಿ. ನಂತರ ಒಂದು ಚಮಚ ಜೀರಿಗೆ, ಎರಡು ಬಟ್ಲು, ಇಲ್ಲಿ ನಾನು ಮೂರು ಬಾಳೆಹಣ್ಣಿಗೆ ಎರಡು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಮೈದಾ ಹಿಟ್ಟು ಬಳಸ್ತಾ ಇಲ್ಲ ಇಲ್ಲಿ. ಅದನ್ನು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀರಲ್ಲ ಅದೇ ರೀತಿ ಕಲಿಸ್ಕೋಬೇಕು. ಸ್ವಲ್ಪ ಕೂಡ ನೀರು ಹಾಕ್ಕೋಬೇಡಿ, ಹಾಗೆ ಕಲಸಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ಸಾಫ್ಟ್ ಬರೋವರೆಗೂ. ನಾನು ಇದನ್ನು ರಾತ್ರಿಯೇ ಕಲಸಿ ಎತ್ತಿಟ್ಕೊಂಡಿದ್ದೆ. ಗೋಧಿ ಹಿಟ್ಟು ಹಾಕೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು. ಮಂಗಳೂರು ಬನ್ ತುಂಬ ಸಾಫ್ಟಾಗೂ ಬರುತ್ತೆ. ನೋಡಿ, ಈ ರೀತಿ ಇತ್ತು ಬೆಳಗ್ಗೆ. ಯಾವ ರೀತಿ ನೀವು ಪುರಿ ಒತ್ಕೋತೀರಲ್ಲ ಅದೇ ರೀತಿ ಸ್ವಲ್ಪ ದಪ್ಪವಾಗಿ ಇದನ್ನು ಒತ್ಕೋಬೇಕು. ಈ ರೀತಿ ಇಷ್ಟು ದಪ್ಪ ಇದ್ದರೆ ಸಾಕು. ನಾನು ಎಲ್ಲವನ್ನು ಅದೇ ರೀತಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ನಿಧಾನ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು, ಯಾಕಂದರೆ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಲ್ಲ. ನೋಡಿ ಯಾವ ರೀತಿ ಉಬ್ಬಿದೆ ಅಂತ. ಟೇಸ್ಟ್ ಕೂಡ ಹಾಗೇ ಇದೆ. ನೋಡಿ, ಇದೇ ರೀತಿ ಎಲ್ಲವನ್ನು ನಾನು ಮಾಡಿ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಗೋಧಿ ಹಿಟ್ಟು ಬಳಸೋದ್ರಿಂದ ಕಲರ್ ಸ್ವಲ್ಪ ಚೇಂಜ್ ಆಗುತ್ತಷ್ಟೇ, ಬಿಟ್ಟರೆ ಸ್ವೀಟು ಅದರ ಟೇಸ್ಟ್ ಕೂಡ ಹಾಗೇ ಇರುತ್ತೆ. ಇದನ್ನು ರಾತ್ರಿಯೇ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬರೀ ಇದನ್ನು ರೆಡಿ ಮಾಡಿಕೊಂಡ್ರೆ ಬೇಗ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ನೋಡಿ, ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಮಂಗಳೂರು ಬನ್. ಲಂಚ್ ಬಾಕ್ಸ್ ರೆಸಿಪಿಗಂತೂ ತುಂಬ ಚೆನ್ನಾಗಿರುತ್ತೆ, ಬ್ರೇಕ್ಫಾಸ್ಟ್ಗೂ ಕೂಡ. ಇದ್ರ ಜೊತೆಗೆ ನಾನು ಚಟ್ನಿ ಮಾಡಿದ್ದೆ, ಕಾಯಿ ಚಟ್ನಿ. ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಆಗಿದೆ ಅಂತ, ಬೆಂದಿದೆ ಅಂತ. ನೀವು ಬೇಕು ಅಂದರೆ ಟೈಮ್ ಇದ್ದರೆ ನೀವು ತರಕಾರಿ ಸಾಗು ಕೂಡ ಇದ್ರ ಜೊತೆಗೆ ಮಾಡಿಕೊಂಡ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತಾಯಿದ್ದೀನಿ. ಪ್ಲೀಸ್ ಒಂದು ನನ್ನ ವೀಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿ ಇದಾಗಿತ್ತು.